ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜ್ಯ ರಾಜಕಾರಣದ ಭವಿಷ್ಯವನ್ನ ತೀರ್ಮಾನ ಮಾಡುವಂತಹ ಒಂದು ಕ್ಷೇತ್ರದ ಬಗ್ಗೆ ನಾನೀಗ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಏನಾಗ್ತಿದೆ ಇಲ್ಲಿ ಅಂದ್ರೆ ನೀವು ಡೆಫಿನೆಟ್ಲಿ ಆಶ್ಚರ್ಯ ಪಡ್ತೀರಿ. ಹಿಂಗೂ ರಾಜಕಾರಣ ಆಗುತ್ತಾ? ಅದು ಇದೊಂದು ಕ್ಷೇತ್ರಕ್ಕೋಸ್ಕರ. ಉಳಿದ 27 ಕ್ಷೇತ್ರಗಳದ್ದು ಒಂದು ತೂಕ ಆದ್ರೆ ಇದೊಂದೇ ಕ್ಷೇತ್ರದ ಇನ್ನೊಂದು ತೂಕ. ಇನ್ಫ್ಯಾಕ್ಟ್ ನಾನು ನಿಮಗೆ ಮತ್ತೂ ಒಂದರ ಬಗ್ಗೆ ಹೇಳ್ತೀನಿ. ಆದರೆ ಈ ಕ್ಷೇತ್ರದ ವಿಷಯ ಇದೆಯಲ್ಲ, ಏನೇನು ಮಾಡ್ತಿದ್ದಾರೆ ಗೊತ್ತಾ ನಿಮಗೆ? ಏನೇನು ಮಾಡ್ತಿದ್ದಾರೆ ಅಂತಲೂ ಹೇಳ್ತೀನಿ. ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಎಷ್ಟರ ಮಟ್ಟಿಗೆ ಬೆನ್ನು ಬಿದ್ದಿದ್ದಾರೆ ಅಂದರೆ. ಇದು ನನ್ನ ಕಣ್ಣಾರೆ ನೋಡಿದ ಘಟನೆಯನ್ನು ಹೇಳ್ತೀನಿ ನಾನು ನಿಮಗೆ. ಸುಮ್ಮನೆ ಹಾಗಂತೆ ಹೀಗಂತೆ ಅಲ್ಲಂತೆ ಇಲ್ಲಂತೆ ಕೇಳಿದ್ದಲ್ಲ, ಕಣ್ಣಾರೆ ನೋಡಿದ ಘಟನೆಯನ್ನು ಹೇಳ್ತೀನಿ. ನೋಡಿ, ನಂಬರ್ 1 ಮಂಡ್ಯ ಲೋಕಸಭಾ ಕ್ಷೇತ್ರ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಎಷ್ಟು ಜನ ಇದ್ರು ಬೇಕಂಡ್ರೆ, ಎಷ್ಟು ಜನ ಇದ್ರು ಬೇಕು, ಎಷ್ಟು ಬೇಕಾದರೂ ಖರ್ಚು ಮಾಡ್ಲಿಕ್ಕೆ ರೆಡಿ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಆದ ಪ್ರಭಾವ ಹೊಂದಿರುವಂಥವ್ರು ಎಷ್ಟೇ ಜನ ಇದ್ರು ಬೇಕು, ಕಾಂಗ್ರೆಸ್ ಪರವಾಗಿ ಹೇಳಿಕೆಗಳನ್ನ ಕೊಡಬೇಕು, ಕಾಂಗ್ರೆಸ್ ಪರವಾಗಿ ಜನಾಭಿಪ್ರಾಯವನ್ನು ರೂಪಿಸಬೇಕು, ಕಾಂಗ್ರೆಸ್ ಪರವಾಗಿ ಜನರ ಮತ ಬರುವ ಹಾಗೆ ಮಾಡಬೇಕು. ಇದಕ್ಕೋಸ್ಕರ ಅವ್ರು ಏನು ಮಾಡೋಕ್ಕೂ ರೆಡಿ ಇದ್ದಾರೆ. ಇನ್ಫ್ಯಾಕ್ಟ್ ಬೆನ್ನು ಬಿದ್ದಿದ್ದಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಬೆನ್ನು ಬಿದ್ದಿದ್ದಾರೆ. ಅವ್ರಿಗೆ ಒಂದು ಒಳ್ಳೆ ಡಿಮ್ಯಾಂಡ್ ಅಮೌಂಟ್ನ ಕೊಟ್ಟು ಕಾಂಗ್ರೆಸ್ ಪರವಾಗಿ ಅವರು ಪ್ರಭಾವ ಬೀರುವ ಹಾಗೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರನ್ನ ಈಗಾಗಲೇ ಮಂಡ್ಯಕ್ಕೆ ಕರೆದ್ಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿದ್ದಾರೋ ಅಲ್ಲೇ ಹೋಗಿ ಇವರೇ ಅಪ್ರೋಚ್ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಬೆಳ್ಳುಳ್ಳಿ ಕಬಾಬ್ ನಿಮ್ಮ ಮನೆ ಊಟ ಚಂದ್ರು ಇದ್ದಾರಲ್ಲ, ಅವ್ರನ್ನೂ ಹೋಗಿ ಕೇಳಿದ್ದಾರೆ. ಅವರು, ಇಲ್ಲ ಸ್ವಾಮಿ, ನಾನು ಹೋಟೆಲ್ ಬಿಸ್ನೆಸ್ ನಡೆಸೋದು, ವ್ಯವಹಾರಸ್ಥ, ಇಲ್ಲಿ ಎಲ್ಲ ಪಕ್ಷದವರು ಬರ್ತಾರೆ, ನಾ ಯಾವ ಪಕ್ಷದ ಪರವೂ ಅಲ್ಲ, ನಾನು ಯಾವ ಪಕ್ಷದ ವಿರೋಧಿಯೂ ಅಲ್ಲ, ಹೀಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಫೇರ್, ತುಂಬ ಒಳ್ಳೆ ಸ್ಟ್ಯಾಂಡ್ ತಗೊಂಡಿದ್ದಾರೆ ಚಂದ್ರು ಅವರು. ಅವ್ರೇನಂದಿದ್ದಾರೆ, ನಾನು ಕಾಂಗ್ರೆಸ್ ಪರನೂ ಹೋಗಲ್ಲ, BJP ಪರವೂ ಹೋಗಲ್ಲ, JDS ಪರವೂ ಹೋಗಲ್ಲ, ಹಾಗೆ ಮೂರು ಪಕ್ಷದ ವಿರುದ್ಧವೂ ಮಾಡಲ್ಲ, ನನ್ನ ಪಾಡಿಗೆ ನನ್ನ ವ್ಯಾಪಾರ ವ್ಯವಹಾರ ನೋಡ್ಕೊಂಡಿರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಅವರು ಯಾವ ಪಕ್ಷದ ಪರವಾಗಿಯೂ ಕೂಡ ಇನ್ಫ್ಲುಯೆನ್ಸ್ ಮಾಡಲಿಕ್ಕೆ ರೆಡಿ ಇಲ್ಲ. ಯಾಕಂದರೆ ಸದ್ಯ ಅವರು ಟ್ರೆಂಡಿಂಗಲ್ಲಿದ್ದಾರೆ ಅಂತ ಕಾಂಗ್ರೆಸ್ ಅವರು ಹೋಗಿ ಅಪ್ರೋಚ್ ಮಾಡಿರೋದು ನಿಜ. ಇದು ನಾನು ಕಣ್ಣಾರೆ ನೋಡಿದ ಘಟನೆ. ಅವ್ರು ಆಗಲ್ಲ ಅಂತಲೂ ಸ್ಪಷ್ಟವಾಗಿ ಹೇಳಿದ್ರು. ಹಾಗಂತ ಬರೀ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಹಿಂದೆ ಅಷ್ಟೇ ಬಿದ್ದಿಲ್ಲ ಅವರು. ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ಯಾಕೆ ಬಂದಿದ್ದಾರೆ ಇವತ್ತು? ದರ್ಶನ್ ಇವತ್ತು ಮಳವಳ್ಳಿಯಲ್ಲಿ ಪ್ರಚಾರ ಮಾಡಿದ್ದಾರೆ ಮಂಡ್ಯದಲ್ಲಿ. ಅವರು ಸುಮಲತಾ ಅವರು BJP ಸೇರ್ತೀನಿ ಅಂತ ಘೋಷಣೆ ಮಾಡಿದಾಗ ಜೊತೆಗಿದ್ದವರು ಸುಮಮ್ಮ ಏನಾದರೂ ಹಾಳು ಬಾವಿಗೆ ಬೀಳು ಅಂದ್ರು ನಾ ಬೀಳ್ತೀನಿ ಅಂತ ಹೇಳಿದವರು. ಇವತ್ತೇನಾದರೂ ಬಂದ್ಬಿಟ್ಟು ನಾನು ವ್ಯಕ್ತಿಯ ಪರವಾಗಿ ಬಂದಿದ್ದೇನೆ ಅಂತ ಘೋಷಣೆ ಮಾಡಿದ್ರಲ್ಲಿ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡಿದ್ರು. ಅಂದರೆ ಹೆಂಗಾದ್ರೂ ಸರಿ ಸ್ಟಾರ್ ಚಂದ್ರು ಬಗ್ಗೆ ಟಾಕ್ ಆಗಬೇಕು. ಯಾಕಂದರೆ ನೋಡಿ, ಎದುರುಗಡೆ ಇರೋದು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರಿಗೆ ನ್ಯಾಚುರಲಿ ಅವರು ಮಾಜಿ ಮುಖ್ಯಮಂತ್ರಿ ಅನ್ನುವ ಕಾರಣಕ್ಕಾಗಿ, ಎರಡೆರಡು ಬಾರಿ ಮುಖ್ಯಮಂತ್ರಿ ಅನ್ನುವ ಕಾರಣಕ್ಕಾಗಿ, ಹಾಗೂ ರಾಜ್ಯಾದ್ಯಂತ ಅವರಿಗಿರುವಂತಹ ಜನಪ್ರಿಯತೆಯ ಕಾರಣಕ್ಕಾಗಿ ಮಂಡ್ಯದಲ್ಲಿ ಸಹಜವಾಗಿ ಅವರು ಟಾಕಲ್ಲಿದ್ದೇ ಇರ್ತಾರೆ. ಎಲೆಕ್ಷನ್ನ ಏನೇ ಚರ್ಚೆ ಶುರು ಆದರೂ ಕುಮಾರಸ್ವಾಮಿ ಅವರ ವಿರುದ್ಧ ಅಂತಲೇ ಶುರು ಆಗುತ್ತೆ. ಆದರೆ ಸ್ಟಾರ್ ಚಂದ್ರು ಯಾರಿಗೆ ಗೊತ್ತು?
ಅವ್ರ ಹಿನ್ನೆಲೆ ಗೊತ್ತಾ? ಹೋಗ್ಲಿ, ರಾಜಕಾರಣದಲ್ಲಿ ಭಾಳ ಪಳಗ್ದವ್ರಾ? ಭಾಳ ವರ್ಷದಿಂದ ಏನಾದ್ರು ರಾಜಕಾರಣದಲ್ಲಿದ್ದಾರಾ? ಅವ್ರ ಫ್ಯಾಮಿಲಿಯವ್ರು ಇರ್ಬೋದು, ಅವ್ರ ಅಣ್ಣ ಇರ್ಬೋದು, that's different. ಆದರೆ ಅವರು ಸ್ವತಃ ರಾಜಕಾರಣಕ್ಕೆ ಹೊಸಬರು, ಕಾಂಟ್ರಾಕ್ಟರ್ ಆಗಿದ್ದವರು, ಬಿಸ್ನೆಸ್ ಮನ್ ಆಗಿದ್ದವರು. ಹೀಗಿರುವಾಗ ಅವ್ರು ಹೆಂಗೆ ಸಾಧ್ಯ ಅವ್ರ ಬಗ್ಗೆ ಟಾಕ್ ಆಗಲಿಕ್ಕೆ? ಅದಕ್ಕೋಸ್ಕರ ಈ ಎಲ್ಲ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದು ಒಂದು ಕ್ಷೇತ್ರ. ಇನ್ನೊಂದು ಕ್ಷೇತ್ರ ಅಲ್ಲಿ ಇನ್ನೂ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಕಾಂಗ್ರೆಸ್ಗೆ. ಯಾವುದು? ಬೆಂಗಳೂರು ಗ್ರಾಮಾಂತರ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಡಾಕ್ಟರ್ CN Manjunath ಅವರ ಪರವಾಗಿ ನ್ಯಾಚುರಲಿ ಒಂದು ಪಾಸಿಟಿವ್ ಟ್ರೆಂಡ್ ಶುರು ಆಗ್ಬಿಟ್ಟಿದೆ. ಅದು ನ್ಯಾಚುರಲ್ ಆಗಿ ಆಗ್ತಾ ಇದೆ. ಕೆಲವು BJP ಮಾಡ್ತಾನೆ ಇರ್ಬೋದು, ಆದರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಕನಕಪುರದಂತಹ ಕ್ಷೇತ್ರದಲ್ಲಿ ಜನ ಸ್ವಯಂ ಪ್ರೇರಿತವಾಗಿ ಬಹಿರಂಗವಾಗಿ ಡಾಕ್ಟರ್ CN Manjunath ಅವ್ರ ಪರ ಬೈಟ್ ಕೊಡುವ ಮಟ್ಟಿಗೆ, ಹೇಳಿಕೆ ಕೊಡುವ ಮಟ್ಟಿಗೆ ಹೊರಗೆ ಬರ್ತಿದ್ದಾರೆ ಅಂದರೆ ಅದು ಬಹಳ ರೇರ್, ಅಪರೂಪದ ದೃಶ್ಯ ನಾವು ನೋಡ್ಲಿಕ್ಕೆ ಸಾಧ್ಯ. ಅದು ಕನಕಪುರದಲ್ಲಿ, ವಿಶೇಷವಾಗಿ ಕನಕಪುರದಲ್ಲಿ. ಹೀಗಾಗಿ ಅಲ್ಲೂ ಕೂಡ ಕಾಂಗ್ರೆಸ್ಗೆ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಪರವಾಗಿ, DK Suresh ಅವ್ರ ಪರವಾಗಿ ಒಂದು ಮೂಡನ್ನು ಕ್ರಿಯೇಟ್ ಮಾಡುವಂಥವ್ರು, ಟ್ರೆಂಡನ್ನು ಸೃಷ್ಟಿ ಮಾಡೋರು ಬೇಕಾಗಿದ್ದಾರೆ. ಸೊ ಆ ಪ್ರಯತ್ನದಲ್ಲೂ ಕೂಡ ಅವರಿದ್ದಾರೆ. ಅದಕ್ಕೋಸ್ಕರ ಬಹಳ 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 ಕಸರತ್ತನ್ನು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ನೋಡಿ, DK Shivakumar ಅವರು ಸ್ವತಃ ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ಇಲ್ಲಿ ಇಷ್ಟು ಓಟಿದೆ, ಇಷ್ಟು ಓಟಿಂದು ನಾನು ಬೂತಿನ ಲೆಕ್ಕ ಇಟ್ಕೊಂಡಿದ್ದೀನಿ, ಈ ಬೂತಿನ ನಾನೇ ಚೆಕ್ ಮಾಡ್ತೀನಿ, ನಿಮಗೆ ಕಾವೇರಿ ವಾಟರ್ ಬೇಕಂದರೆ ಇಲ್ಲಿ ಏನೇ ಫೆಸಿಲಿಟಿ ಸಿಗಬೇಕಂದ್ರೂ ಕೂಡ ನಾನೇ ನಿಮ್ಮ ಹತ್ರ ಬಂದಿದ್ದೀನಿ, ನೀವು ನನಗೆ ಓಟ್ ಹಾಕಬೇಕು, DK ಸುರೇಶಿಗೆ ಓಟ್ ಹಾಕಬೇಕು, ಈ ರೀತಿ ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿ ಗೆಲುವಿಗಾಗಿ ಯಾವ ಲೆವೆಲಿಗೆ ಬೇಕಾದ್ರೂ ಹೋಗಕ್ಕೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದು ನಿಂತಿದೆ. ನೋಡಿ, ದೇವೇಗೌಡರ ಬಗ್ಗೆ ಒಂದು ಮಾತಿತ್ತು, ನೀವೆಲ್ಲ ಕೇಳಿರ್ಬೋದು. ದೇವೇಗೌಡರ ರಾಜಕಾರಣ ಅಂದರೆ 24x7 politics ಅಷ್ಟೇ ಅಲ್ಲ, ಅವರು ಗ್ರಾಮ ಪಂಚಾಯತ್ ಲೆವೆಲ್ಗೂ ಪಾಲಿಟಿಕ್ಸ್ ಮಾಡ್ತಾರೆ ಅಂತಲೇ. ಒಂದ್ಸತಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ JH ಪಟೇಲ್ರು ಇಲ್ಲಿ ಮುಖ್ಯಮಂತ್ರಿ. ಆಗ ದೇವೇಗೌಡರು ಯಾವುದೋ ಹೊಳೆ ನರಸೀಪುರದ ಒಂದು ಪಂಚಾಯತಿ ವಿಷಯಕ್ಕೆ ಪಟೇಲ್ರಿಗೆ ಫೋನ್ ಮಾಡಿದ್ರಂತೆ, ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿದ್ರಂತೆ. ಯಾರು? ಪ್ರಧಾನಮಂತ್ರಿ. ಯಾವ ವಿಷಯಕ್ಕೆ? ಹಾಸನದ ಹೊಳೆ ನರಸೀಪುರದ ಒಂದು ಪಂಚಾಯಿತಿ ವಿಷಯಕ್ಕೆ, ಪಂಚಾಯಿತಿ ರಾಜಕೀಯಕ್ಕೆ. ಆಗ ಪಟೇಲ್ರು ಹೇಳಿದ್ರಂತೆ, ಪುಣ್ಯಾತ್ಮ ಜವಾಹರ್ಲಾಲ್ ನೆಹರು ಅವರು ಮೊದಲನೇ ಪ್ರಧಾನಮಂತ್ರಿ ಕುಳಿತಂತ ಕುರ್ಚಿಯಲ್ಲಿ ಕೂತಿದೀಯಾ, ದೇಶದ ಬಗ್ಗೆ ಆಲೋಚನೆ ಮಾಡು, ಇದು ನನಗೆ ಬಿಡು, ನೀ ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅಂದ್ರೆ ಅವ್ರ ನಡುವೆ ಒಂದು ಸಲಿಗೆ ಇತ್ತು. ಅಂದ್ರೆ JH ಪಟೇಲ್ರು ಅವ್ರ ಸ್ಟೈಲಲ್ಲಿ ಹ್ಯಾಂಡಲ್ ಮಾಡಿದ್ರು ಬಿಡಿ, ಅವ್ರ ಸ್ಟೈಲೇ ಬೇರೆ, ನಿಮ್ಗೆ ಗೊತ್ತಲ್ಲ JH ಪಟೇಲ್ರು ಯಾವ ರೀತಿ ಅಂತ ಹೇಳಿ. ಅವ್ರದ್ದೊಂದು ಯೂನಿಕ್ ಕ್ಯಾರೆಕ್ಟರ್ ಅವ್ರು ಹ್ಯಾಂಡಲ್ ಮಾಡಿದ್ರು. ಅಂದ್ರೆ ದೇವೇಗೌಡರ ಬಗ್ಗೆ ಆ ರೀತಿ ಟಾಕಿತ್ತು. ಈಗ DK Shivakumar ಅದೇ ರೀತಿಯ ಕ್ಯಾರೆಕ್ಟರ್ ಆಗಿದ್ದಾರೆ. 24x7 politics, ಯಾವ ಲೆವೆಲಿಗೆ ಬೇಕಾದ್ರೂ ಇಳಿತಾರೆ, ಗ್ರಾಮ ಪಂಚಾಯತ್ ಲೆವೆಲ್ಗೆ ಬೇಕಾದ್ರೂ ಹೋಗ್ತಾರೆ, ಗೆಲ್ಲಬೇಕು ಅಷ್ಟೇ, ಈ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಅಂಥದೇ ಸ್ಟ್ರಾಟಜಿ ಮಂಡ್ಯದಲ್ಲಿ ಹಾಗೂ ಬೆಂಗಳೂರು ಗ್ರಾಮಾಂತರ ಎರಡೂ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ನಂಬರ್ 1 ಮಂಡ್ಯ, ನಂಬರ್ 2 ಬೆಂಗಳೂರು ಗ್ರಾಮಾಂತರ. ಈ ಎರಡು ಕ್ಷೇತ್ರದಲ್ಲಿ ನಿಮ್ಮ ಪ್ರಕಾರ ಕಾಂಗ್ರೆಸ್ ಯಾವ ಕ್ಷೇತ್ರವನ್ನು ಗೆಲ್ಬಹುದು? ಕಾಂಗ್ರೆಸ್ ಮಂಡ್ಯ ಗೆಲ್ಬೋದಾ, ಬೆಂಗಳೂರು ಗ್ರಾಮಾಂತರ ಗೆಲ್ಬೋದಾ, ಅಥವಾ ಎರಡೂ ಗೆಲ್ಬೋದಾ, ಅಥವಾ ಎರಡೂ ಸೋಲ್ಬೋದಾ? ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಕುಮಾರಸ್ವಾಮಿ ಅವ್ರನ್ನ ಸೋಲ್ಸಕ್ ಸಾಧ್ಯನಾ? ಡಾಕ್ಟರ್ CN Manjunath ಅವ್ರ ಪರ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಅಭಿಪ್ರಾಯವನ್ನು ನೋಡಿದ್ರೆ ಗ್ರೌಂಡಲ್ಲೂ ಹಾಗೆ ಇದೆ ಅಂತ ಅನ್ಸುತ್ತೆ ನಿಮಗೆ.
DK Suresh ಅವ್ರನ್ನ ಡಾಕ್ಟರ್ CN Manjunath ಸೋಲಿಸ್ತಾರಾ? ನಾ ಹೇಳಿದೆ ನಿಮಗೆ, ಈ ಎರಡು ಕ್ಷೇತ್ರದಲ್ಲಿ ಭಯಂಕರ ಪೈಪೋಟಿ, ಭಾರಿ ಜಿದ್ದಾಜಿದ್ದಿ, ಎಂದು ಕಾಣದ ಹಣಾಹಣಿ ಇದೆ ಅಂತ ಹೇಳಿದೆ. ಇದೇ ರೀತಿಯ ಜಿದ್ದಾಜಿದ್ದಿ, ಇಂಥದ್ದೇ ಹಣಾಹಣಿ, ಇಂಥದ್ದೇ ಪೈಪೋಟಿ ಈ ಎರಡು ಕ್ಷೇತ್ರಗಳನ್ನ ಬಿಟ್ಟು ಮತ್ಯಾವುದಾದ್ರೂ ಕ್ಷೇತ್ರದಲ್ಲಿ ಈ ಲೆವೆಲ್ಗಿದೆ ಅಂತ ನಿಮಗೆ ಅನ್ಸುತ್ತಾ? ಸಿ, ಕ್ಯಾಂಡಿಡೇಟ್ಸ್ ಅನ್ನೋ ಕಾರಣ ಒಂದು, ಬರೀ ಕ್ಯಾಂಡಿಡೇಟ್ಸನ್ನು ಮೀರಿ ಕೂಡ ಕ್ಷೇತ್ರದಲ್ಲಿ ಅಂಥ ಹೀಟ್ ಕಾಣಿಸ್ತಾ ಇದೆ. ಸೊ ಆ ರೀತಿಯ ಹೀಟ್ ಆನ್ ಗ್ರೌಂಡ್, ಗ್ರೌಂಡ್ ಝೀರೋದಲ್ಲಿ ನೀವು ಕಣ್ಣಾರೆ ಕಂಡಂತೆ ಯಾವ ಕ್ಷೇತ್ರದಲ್ಲಿದೆ ಅಂತ ಅನ್ಸುತ್ತೆ ನಿಮಗೆ? ಎಸ್, ಆ ರೀತಿಯ ಕ್ಷೇತ್ರದ ಹೆಸರನ್ನು ಕಮೆಂಟ್ ಮಾಡಿ. ಹಾಗೆ ಈ ಎರಡು ಕ್ಷೇತ್ರದ ಫಲಿತಾಂಶ ಏನಾಗಬಹುದು, ಮಂಡ್ಯ ಏನಾಗುತ್ತೆ, ಬೆಂಗಳೂರು ಗ್ರಾಮಾಂತರ ಏನಾಗುತ್ತೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.